ನಮಸ್ತೆ ಕರ್ನಾಟಕ, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕುಂಭಮೇಳದಲ್ಲಿ monalisa ಮಿಂಚುತ್ತಿದ್ದಾಳೆ. ಎಲ್ಲಿ ನೋಡಿದ್ರಲ್ಲೂ ಆಕೆಯ ಮಾತು ಚರ್ಚೆ ಶುರುವಾಗಿದೆ. ರಾತ್ರೋರಾತ್ರಿ ಸೋಷಿಯಲ್ ಮೀಡಿಯಾದಲ್ಲಿ monalisa ಇಷ್ಟೊಂದು ಪ್ರಸಿದ್ಧಿಗೆ ಬರಲು ಯಾವ ಗ್ರಹ ಕಾರಣ ಅನ್ನೋದು ಜ್ಯೋತಿಷಿಗಳು ಈಗ ಹೇಳುತ್ತಿದ್ದಾರೆ. ಯಾವತ್ತು, ಎಲ್ಲಿ, ಯಾರಿಗೆ ಹೇಗೆ ಅದೃಷ್ಟ ಒಲಿಯತ್ತೆ ಅನ್ನೋದನ್ನ ಯಾರಿಂದಲೂ ಕೂಡ ಊಹೆ ಮಾಡೋದಕ್ಕೆ ಸಾಧ್ಯವಾಗುವುದಿಲ್ಲ. ಕುರಿ ಕಾಯುತ್ತಾ ತನ್ನ ಇಷ್ಟ ಬಂದಂತೆ ಹಾಡುಗಳನ್ನು ಹಾಡ್ತಾ ಇದ್ದ ಹನುಮಂತ ಸರಿಗಮಪ ಸೀಸನ್ 15ರ ವಿನ್ನರ್ ಆಫ್ ಆಗ್ತಾರೆ. ಜೊತೆಗೆ ಈಗ ಬಿಗ್ ಬಾಸ್ ಮನೆಯಲ್ಲಿಯೂ ಕೂಡ ಪ್ರವೇಶ ಪಡೆದಿದ್ದು ಖಂಡಿತವಾಗಲೂ ತಮಾಷೆಯ ವಿಷಯನ. ಇನ್ನು ಮಲಯಾಳಂ ಚಿತ್ರದಲ್ಲಿ ಕಣ್ಸನ್ನೆಯಿಂದ ರಾತ್ರೋರಾತ್ರಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ ಬೇಡಿಕೆ ಸೃಷ್ಟಿಸಿಕೊಂಡ ಪ್ರಿಯಾ ಪ್ರಕಾಶ್ ಹರಿವಾಯ್ ಅವರದ್ದು ಕೂಡ ಅದೃಷ್ಟನೇ. ಇದಿಷ್ಟೇ ಯಾಕೆ, ರೈಲ್ವೆ ಸ್ಟೇಷನ್ನಲ್ಲಿ ಲತಾ ಮಂಗೇಶ್ಕರ್ ಹಾಡನ್ನ ಹಾಡ್ತಾ ಇದ್ದ ರಾಣು ಮಂಡಲ್ ಅವರದ್ದು ಕೂಡ ಅದೃಷ್ಟವೇ ಅಲ್ವೇ? ಈ ಸಾಲಿಗೆ ಈಗ ಕುಂಭಮೇಳದ monalisa ಕೂಡ ಸೇರ್ಕೊಂಡಿದ್ದಾರೆ. ನೀವೇನಾದ್ರೂ ಕುಂಭಮೇಳಕ್ಕೆ ಪ್ಲಾನ್ ಮಾಡ್ತಾ ಇದ್ದೀರಾ? ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ನೀವೇನಾದ್ರೂ ಶಿವನ ಭಕ್ತರಾಗಿದ್ರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. monalisa ಕಣ್ಣುಗಳು ಹೇಗಿವೆ ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಕುಂಭಮೇಳದ ಅಪ್ಡೇಟ್ಸ್ಗಾಗಿ ನಮ್ಮ YouTube channel digital book Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕುಂಭಮೇಳಕ್ಕೆ ಬಂದವರನ್ನೆಲ್ಲ ತನ್ನ ಕಣ್ಣುಗಳ ಮೂಲಕವೇ ಸೆಳೆದ monalisa ಸದ್ಯ ಸೆಲ್ಫಿ, ಜನರ ಕಿರಿಕಿರಿ ಮತ್ತು ಸಂದರ್ಶನಗಳಿಂದ ಬೇಸತ್ತು ಪ್ರಯಾಗ್ರಾಜ್ನಿಂದ ಮರಳಿ ಇಂದೋರ್ಗೆ ಬಂದಿದ್ದಾರಂತೆ. ಆದರೆ ಹೀಗೆ ಬಂದ monalisa ಈಗ ಮಣಿ ಮಾರುವ ಹುಡುಗಿಯಾಗಿ ಉಳಿದಿಲ್ಲ, ಬದಲಿಗೆ ಮಾಡೆಲ್ monalisa ಆಗಿದ್ದಾರೆ. ಬಣ್ಣದ ಮೋಹಕ್ಕೆ ಸಿಲುಕಿಕೊಂಡಿದ್ದಾರೆ. ಹೌದು, ಇಂದೋರ್ಗೆ ಬಂದ monalisa ಪಾರ್ಲರ್ನಲ್ಲಿ ಕುಳಿತು ಮೇಕಪ್ ಮಾಡಿಕೊಂಡಿದ್ದಾರೆ. ಶಿಪ್ರಾ ಮೇಕ್ ಓವರ್ ಬ್ಯೂಟಿ ಸಲೂನ್ನಲ್ಲಿ ಹೇರ್ ಸ್ಟ್ರೇಟ್ನಿಂಗ್ ಮಾಡಿಸಿಕೊಂಡಿದ್ದಾರೆ. ಸದ್ಯ monalisa ಅವರ ಈ ಮೇಕಪ್ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಏನೋ ಆಗ್ತಾ ಇದೆ. ಮಾಡೆಲಿಂಗ್ ಪ್ರಪಂಚದಲ್ಲಿ monalisa ಹೆಸರು ಮಾಡ್ತಾರಾ, ಅವರನ್ನ ಯಾರಾದರೂ ಮಾಡೆಲ್ ಆಗುವಂತೆ ಹೇಳಿದ್ರಾ ಎನ್ನುವ ಪ್ರಶ್ನೆ ಅನೇಕರನ್ನ ಈಗ ಕಾಡ್ತಾ ಇದೆ. ಇನ್ನು ಮಹಾಕುಂಭಮೇಳ 2025ರಲ್ಲಿ ಈ ಬಾರಿ ಮಣಿಮಾಲೆ ಮಾರಾಟ ಮಾರುವಂತಹ ಸುಂದರ ಕಣ್ಣಿನ ಹುಡುಗಿಯದ್ದೇ ಸುದ್ದಿಯಾಗಿತ್ತು. ಎಲ್ಲಿ ನೋಡಿದ್ರಲ್ಲಿ monalisa ಹೆಸರು ಕೇಳಿ ಬರ್ತಾ ಇತ್ತು. ಗೂಗಲ್ನಲ್ಲಿ monalisa ಅಂತ ಸರ್ಚ್ ಮಾಡಿದ್ರೆ ಇದೇ ಸುಂದರ ಕಣ್ಣಿನ ಹುಡುಗಿ ಕಾಣಿಸ್ಕೊಳ್ತಾಳೆ. ಜನ ಸೆಲ್ಫಿಗಾಗಿ ಆಕೆಯ ಹಿಂದೆ ಬಿದ್ದಿದ್ದಾರೆ. ಇನ್ನು ಮೀಡಿಯಾಗಳು ಮಾತ್ರ ವ್ಯೂಸ್ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಆಕೆಯ ಇಂಟರ್ವ್ಯೂ ಕೂಡ ಮಾಡ್ತಿದ್ದಾರೆ. monalisa ಮೇಕ್ ಓವರ್ ಕೂಡ ಮಾಡಲಾಗಿದೆ. ಸಹಜ ಸುಂದರಿ ಅಂತ ಫೇಮಸ್ ಆಗಿದ್ದ monalisa ಕಣ್ಣು ತುಟಿಗೆ ಒಂದಿಷ್ಟು ಬಣ್ಣ ಬಳಿದು ಸಿನಿಮಾ ಆಫರ್ ನೀಡಿದ್ರೆ ಹೇಗೆ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಈಗ ಮೊನಾಲಿಸಾಗೆ ಫಿಲ್ಮ್ನಲ್ಲಿ ಆಫರ್ ಕೂಡ ಬಂದಿದೆ. ಆಕೆ ಮುಂದಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಅಥವಾ ಕ್ರಮಬದ್ಧವಾದ ಬಿಸ್ನೆಸ್ ಶುರು ಮಾಡಿದ್ರೆ ಲೋಗೋ ಹೇಗಿರಬೇಕು ಅನ್ನೋದು ಚರ್ಚೆ ಜನರು ಮಾಡ್ತಿದ್ದಾರೆ. ಇದಿಷ್ಟೇ ಇಲ್ಲದೆ ತನ್ನ ವ್ಯಾಪಾರದಲ್ಲಿ ಬ್ಯುಸಿ ಇದ್ದ ಮೊನಾಲಿಸಾಗೆ ಈಗ ಪ್ರಸಿದ್ಧಿ ಒಂದ್ ಕಡೆ ಲಾಭ ತಂದುಕೊಟ್ರೆ ಇನ್ನೊಂದ್ ಕಡೆ ಸಂಕಷ್ಟ ತಂದಿಟ್ಟಿದೆ. ಜನರ ಗುಂಪಿನಿಂದ ತಪ್ಪಿಸಿಕೊಳ್ಳೋದೇ ಆಕೆಗೆ ದೊಡ್ಡ ಸಮಸ್ಯೆಯಾಗಿದೆಯಂತೆ. ಇನ್ನು ಮಣಿಮಾಲೆ ಮಾರಾಟ ಮಾಡ್ತಿದ್ದ ಹುಡುಗಿ ಏಕಾಏಕಿ ಇಷ್ಟೊಂದು ಪ್ರಸಿದ್ಧಿಗೆ ಬಂದು ಸಿನಿಮಾದಲ್ಲಿ ನಟಿಸುವ ಅವಕಾಶ ಪಡೆದುಕೊಳ್ತಾಳೆ ಅಂತಂದ್ರೆ ಅದು ಸುಮ್ಮನೆ ಅಲ್ಲ. ಇದರಲ್ಲಿ monalisa ಪ್ರಯತ್ನ ಹೆಚ್ಚೇನೂ ಇಲ್ಲ. ಆಕೆ ನಾಲ್ಕೈದು ಸ್ನೇಹಿತರು ಮತ್ತೆ ಸಹೋದರಿಯರನ್ನ ಹೊಂದಿದ್ದಾಳೆ. ಅವರೆಲ್ಲರೂ ಸುಂದರ ಹುಡುಗಿಯರೇ ಆಗಿದ್ದಾರೆ. ಆದರೆ ಎಲ್ಲರಿಗಿಂತ ಹೆಚ್ಚಾಗಿ monalisa ಪ್ರಸಿದ್ಧಿಗೆ ಬರಲು ಕಾರಣ ಏನು ಅನ್ನುವ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ. monalisa ಗ್ರಹಗಳೇ ಇದಕ್ಕೆ ಕಾರಣ ಅಂತ ಜ್ಯೋತಿಷಿಗಳು ಹೇಳುತ್ತಿದ್ದಾರೆ. ಹಿಂದೂ ಧರ್ಮದಲ್ಲಿ ಗ್ರಹಗಳಿಗೆ ಮಹತ್ವವನ್ನ ನೀಡಲಾಗಿದೆ. ನಮ್ಮ ಜಾತಕದಲ್ಲಿರುವ ಗ್ರಹಗಳು ಉತ್ತಮ ಮನೆಗೆ ಬಂದಾಗ ನಮ್ಮ ಅದೃಷ್ಟ ಖುಲಾಯಿಸುತ್ತಂತೆ ಹೇಳಲಾಗತ್ತೆ. ನಾವೇನು ಮಾಡದೆ ಹೋದ್ರೂ ನಮ್ಮ ಪ್ರಸಿದ್ಧಿ, ಆರ್ಥಿಕ ಸ್ಥಿತಿ, ಆರೋಗ್ಯ ಸುಧಾರಣೆಯಾಗತ್ತೆ. ಈಗ monalisa ಇಷ್ಟೊಂದು ಫೇಮಸ್ ಆಗೋದಕ್ಕೂ ಕೂಡ ಅವರ ಗೃಹಗತಿಗಳೇ ಕಾರಣ ಅಂತ ಹೇಳಲಾಗ್ತಿದೆ. ಕುಂಭರಾಶಿಯ ಸಹೋದ ಗುರು ಕೃಷ್ಣನ ರಾಶಿ ಚಕ್ರ ವೃಷಭ ರಾಶಿಗೆ ಬಂದಾಗ ಮತ್ತು ಸೂರ್ಯ ಮಕರ ರಾಶಿಯಲ್ಲಿ ಬಂದಾಗ ಇದು ಸಂಭವಿಸುತ್ತೆ ಅಂತ ಜ್ಯೋತಿಷಿಗಳು ಹೇಳಿದ್ದಾರೆ. ಜನವರಿ 10ರ ನಂತರ ಸೂರ್ಯ ಉತ್ತರದ ಕಡೆಗೆ ಚಲಿಸಿದಾಗ ದೈವಿಕ ಶಕ್ತಿಗಳು ಜಾಗೃತಗೊಂಡಿವೆ. ಈ ಸಮಯದಲ್ಲಿ ಕಣ್ಣುಗಳ ಅಂಶವಾದ ಸೂರ್ಯ ಮತ್ತು ಶುಕ್ರನ ಅಂಶವಾದ ಸೌಂದರ್ಯ ಪ್ರಸಿದ್ಧಿಗೆ ಬಂದಿದೆ. ಸುಂದರ ಕಣ್ಣುಗಳನ್ನು ಹೊಂದಿರುವ monalisa ಇದೇ ಕಾರಣಕ್ಕೆ ವೈರಲ್ ಆಗ್ತಿದ್ದಾಳೆ. ಬಡ ಕುಟುಂಬದಿಂದ ಬಂದರೂ ಕೂಡ ಇಷ್ಟು ದಿನ ಯಾರ ಕಣ್ಣಿಗೂ ಕಾಣದ monalisa ಈಗ ದೇಶ ವಿದೇಶಗಳಲ್ಲಿ ಪ್ರಸಿದ್ಧಿಗೆ ಕಾರಣವೇ ಈ ಗ್ರಹಗತಿಗಳು ಅಂತ ಹೇಳಲಾಗ್ತಿದೆ. ರಾನು ಮಂಡಲ್ ವಿಷಯದಲ್ಲೂ ಇದು ಸಂಭವಿಸಿತ್ತು ಅಂತ ಜ್ಯೋತಿಷಿಗಳು ಹೇಳುತ್ತಾರೆ. ಈ ಸಮಯದಲ್ಲಿ ಬುಧನು ಕ್ರಿಯಾಶೀಲನಾಗಿದ್ದನು. ಹಾಡಿನ ಮೂಲಕ ಆಕೆ ಹೆಚ್ಚು ಪ್ರಸಿದ್ಧಿಯನ್ನ ಪಡೆದಿದ್ಲು. ರಾಹು ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ಯಾರನ್ನ ನೆಲದಿಂದ ಎತ್ತಿ ಬಡವನಿಂದ ಶ್ರೀಮಂತ ಮಾಡ್ತಾನೆ ಎಂಬುದು ತಿಳಿದುಕೊಳ್ಳುವುದು ಕಷ್ಟ ಅಂತ ಜ್ಯೋತಿಷಿಗಳು ಹೇಳ್ತಾರೆ. ಗ್ರಹಗತಿ ಚೆನ್ನಾಗಿದ್ರೆ ಕೋಲು ಕೂಡ ಬಂಗಾರವಾಗೋದ್ರಲ್ಲಿ ಅನುಮಾನವಿಲ್ಲ. ಇನ್ನು monalisa ಮಧ್ಯಪ್ರದೇಶದ ಇಂದೋರ್ನ ಯುವತಿ. ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರಲು ಕುಟುಂಬ ಸಮೇತ ಬಂದಿದ್ಲು. ಆದರೆ ಆಕೆಯ ಸುಂದರ ರೂಪಕ್ಕೆ ಫಿದಾ ಆಗಿದ್ದ ಕೆಲವರು ಆಕೆಯ ಫೋಟೋ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ ಜನಪ್ರಿಯತೆ ಗಳಿಸಿದ್ದಾರೆ. ಈಗ monalisa ರೂಪ ಸಂಪೂರ್ಣವಾಗಿ ಬದಲಾಗಿದೆ. ಲೇಟೆಸ್ಟ್ ಮಾಹಿತಿಯ ಪ್ರಕಾರ ಈ ಹುಡುಗಿಗೆ ಬಾಲಿವುಡ್ನಿಂದ ಒಳ್ಳೆಯ ಆಫರ್ ಬಂದಿದೆಯಂತೆ. ಬಾಲಿವುಡ್ ಇಂಡಸ್ಟ್ರಿಯಲ್ಲಿ ಸಿನಿಮಾ ಅವಕಾಶ ಸಿಕ್ಕಿದೆಯಂತೆ. ಸದ್ಯದಲ್ಲಿ ನಿರ್ದೇಶಕ ಸನೋಜ್ ಮಿಶ್ರಾ ಹುಡುಗಿಯನ್ನ ಭೇಟಿಯಾಗಲಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ನ್ಯಾಷನಲ್ ಮೀಡಿಯಾಗಳು ಸರದಿ ಸಾಲಲ್ಲಿ ನಿಂತು monalisa ಅವರೊಂದಿಗೆ ಇಂಟರ್ವ್ಯೂ ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಕುಂಭಮೇಳದ ಪುಣ್ಯಾಮದಿಂದ ಟ್ರೆಂಡಿಂಗ್ ಆರಂಭಿಸಿದ ಈ ಯುವತಿಗೆ ಈಗ ಸಿನಿಮಾ ಅವಕಾಶ ಸಿಕ್ಕಿದೆ. ಅದು ಕೂಡ ನಮ್ಮ ತೆಲುಗು ನಾಯಕನ ಜೊತೆ. ಕನ್ನಡದ ಸ್ಟಾರ್ ನಟ ಶಿವರಾಜ್ ಕುಮಾರ್ ಅವರು ಕಾಣಿಸಿಕೊಳ್ತಾ ಇರುವ ಸಿನಿಮಾದಲ್ಲೂ ಈಕೆಗೆ ಅವಕಾಶ ಸಿಕ್ಕಿದೆ. ರಾಮ್ ಚರಣ್, ಶಿವರಾಜ್ ಕುಮಾರ್ ಎದುರು monalisa ನಟಿಸ್ತಿದ್ದಾರೆ. ಬುಚ್ಚಿಬಾಬು ನಿರ್ದೇಶನದಲ್ಲಿ RC 16 ಚಿತ್ರದಲ್ಲಿ ರಾಮ್ ಚರಣ್ ನಾಯಕ್ ಮತ್ತು ಜಾನ್ವಿ ಕಪೂರ್ ಈಗಾಗಲೇ ನಾಯಕಿಯಾಗಿ ಫಿಕ್ಸ್ ಆಗಿದ್ದಾರೆ.
ಎಲ್ಆರ್ ರೆಹಮಾನ್ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ರತ್ನವೇಲು ಛಾಯಾಗ್ರಹಣ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಸೂಪರ್ ಸ್ಟಾರ್ ಶಿವರಾಜ್ ಕುಮಾರ್ ಮತ್ತು ಜಗಪತಿ ಬಾಬು ಚಿತ್ರದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. RS 16 Telugu romantic action ಮೂವಿಯಲ್ಲಿ monalisa ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಕುಂಭಮೇಳದ ಚೆಲುವೆ monalisa ಫೋಟೋಗಾಗಿ ಟೆಂಟ್ಗೆ ನುಗ್ಗಿದ ವ್ಯಕ್ತಿ ಸಹೋದರನಿಂದ ಹಲ್ಲೆ ನಡೆದಿದೆ. ಬಲವಂತವಾಗಿ ಟೆಂಟ್ಗೆ ನುಗ್ಗಿ ಫೋಟೋ ತೆಗೆದುಕೊಳ್ಳಲು ವ್ಯಕ್ತಿ ಪ್ರಯತ್ನ ಮಾಡಿದಾಗ ಆಕೆಯ ಸಹೋದರ ಅದನ್ನ ತಡೆದು ಫೋಟೋವನ್ನ ಮೊಬೈಲ್ನಿಂದ ಅಳಿಸುವಂತೆ ಕೇಳಿಕೊಂಡಿದ್ದಾರೆ. ಈ ಕಾರಣಕ್ಕೆ ಆತನಿಗೆ ಥಳಿಸಿದ್ದಾರೆ. ಈಕೆ ತನ್ನ ಸಹಜ ಸೌಂದರ್ಯದಿಂದ ಪ್ರಖ್ಯಾತಿ ಪಡೆದಾಗಿನಿಂದಲೂ ಫೋಟೋಗಳಿಗಾಗಿ ಆಕೆಯ ಬೆನ್ನು ಬಿದ್ದಿದ್ದಾರೆ. ನನಗೆ ಭಯ ಆಗ್ತಾ ಇದೆ, ಇಲ್ಲಿ ಯಾರೂ ಇಲ್ಲ, ಯಾರಾದರೂ ಹಾನಿ ಮಾಡಬಹುದು ಎನ್ನುತ್ತಿದ್ದಾರೆ. ಕರೆಂಟ್ ಇಲ್ಲ, ಆದರೂ ಜನರು ಬಲವಂತವಾಗಿ ಟೆಂಟ್ ಪ್ರವೇಶ ಮಾಡ್ತಿದ್ದಾರೆ ಅಂತ monalisa ಅಳಲು ತೋಡಿಕೊಂಡಿದ್ದಾರೆ. ಮಹಾಕುಂಭಮೇಳದಲ್ಲಿ ವ್ಯಕ್ತಿಯೊಬ್ಬರು ಆಕೆಯನ್ನ ವಿಡಿಯೋದಲ್ಲಿ ಸೆರೆ ಹಿಡಿಯೋದಕ್ಕೆ ಆನ್ಲೈನ್ನಲ್ಲಿ ಹಂಚಿಕೊಂಡ ನಂತರ monalisa ತನ್ನ ಅದ್ಭುತ ಸಹಜ ಸೌಂದರ್ಯದಿಂದ ಮನಸೋತಿದ್ದಾರೆ ಜನ. ಆದರೆ ಈಗ ಅವಳ ಸೌಂದರ್ಯವೇ ಆಕೆಗೆ ಈಗ ಮುಳುವಾಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಇನ್ನು ಮೊನಾಲಿಸಾಗಿ ಬಾಲಿವುಡ್ನಲ್ಲಿ ಮಿಂಚುವ ಆಸೆ ಬೇರೆ ಇದೆಯಂತೆ. ಯಾರಾದರೂ ನಿಮ್ಮನ್ನ ಚಿತ್ರದ ನಾಯಕಿಯನ್ನಾಗಿ ಮಾಡುವುದಾಗಿ ಹೇಳಿ ಅವಕಾಶವನ್ನ ನೀಡಿದ್ರೆ ನೀವೇನ್ ಹೇಳ್ತೀರಾ ಅಂತ ಕೇಳದ ಪ್ರಶ್ನೆಗೆ ಉತ್ತರವನ್ನ ನೀಡಿರುವ monalisa ಕಣ್ಮುಚ್ಚಿ ಒಪ್ಕೊಂಡ್ಬಿಡ್ತೀನಿ ಅಂತ ಹೇಳಿದ್ದಾರೆ. ಐಶ್ವರ್ಯ ರಾಯಂತೆ ಮಿಂಚುವ ಆಸೆ ಇದೆ ಅಂತ ಹೇಳಿದ್ದಾರೆ. ಅಂದಹಾಗೆ monalisa ಇಲ್ಲಿಯವರೆಗೂ ಸೋಷಿಯಲ್ ಮೀಡಿಯಾ ಸ್ಟಾರ್ ಮಾತ್ರ ಆಗಿದ್ರು. ಆದರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಖಾತೆಯನ್ನು ಕೂಡ ಓಪನ್ ಮಾಡಿದ್ದಾರೆ. ಹಿಂದೊಮ್ಮೆ ಓಪನ್ ಮಾಡಿದ್ದ ಖಾತೆಗೆ ಮತ್ತೆ ಜೀವ ತುಂಬಿದ್ದಾರೆ. ಟ್ವಿಟರ್ನಲ್ಲಿ ಅವರನ್ನ 2 ದಿನಗಳಲ್ಲಿ 9,000 ಮಂದಿ ಫಾಲೋ ಮಾಡಿದ್ದಾರೆ. ಇನ್ನು ಮಹಾಕುಂಭಮೇಳ 2025ರಲ್ಲಿ ಈ ಬಾರಿ ಮಣಿಮಾಲೆ ಮಾರಾಟ ಮಾರುವಂತಹ ಸುಂದರ ಕಣ್ಣಿನ ಹುಡುಗಿಯದ್ದೇ ಸುದ್ದಿಯಾಗಿತ್ತು. ಎಲ್ಲಿ ನೋಡಿದ್ರಲ್ಲಿ monalisa ಹೆಸರು ಕೇಳಿ ಬರ್ತಾ ಇತ್ತು. ಗೂಗಲ್ನಲ್ಲಿ monalisa ಅಂತ ಸರ್ಚ್ ಮಾಡಿದ್ರೆ ಇದೇ ಸುಂದರ ಕಣ್ಣಿನ ಹುಡುಗಿ ಕಾಣಿಸ್ಕೊಳ್ತಾಳೆ. ಜನ ಸೆಲ್ಫಿಗಾಗಿ ಆಕೆಯ ಹಿಂದೆ ಬಿದ್ದಿದ್ದಾರೆ. ಇನ್ನು ಮೀಡಿಯಾಗಳು ಮಾತ್ರ ವ್ಯೂಸ್ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಆಕೆಯ ಇಂಟರ್ವ್ಯೂ ಕೂಡ ಮಾಡ್ತಿದ್ದಾರೆ. monalisa ಮೇಕ್ ಓವರ್ ಕೂಡ ಮಾಡಲಾಗಿದೆ. ಸಹಜ ಸುಂದರಿ ಅಂತ ಫೇಮಸ್ ಆಗಿದ್ದ monalisa ಕಣ್ಣು ತುಟಿಗೆ ಒಂದಿಷ್ಟು ಬಣ್ಣ ಬಳಿದು ಸಿನಿಮಾ ಆಫರ್ ನೀಡಿದ್ರೆ ಹೇಗೆ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಈಗ ಮೊನಾಲಿಸಾಗೆ ಫಿಲ್ಮ್ನಲ್ಲಿ ಆಫರ್ ಕೂಡ ಬಂದಿದೆ. ಆಕೆ ಮುಂದಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಅಥವಾ ಕ್ರಮಬದ್ಧವಾದ ಬಿಸ್ನೆಸ್ ಶುರು ಮಾಡಿದ್ರೆ ಲೋಗೋ ಹೇಗಿರಬೇಕು ಅನ್ನೋದು ಚರ್ಚೆ ಜನರು ಮಾಡ್ತಿದ್ದಾರೆ. ಇದಿಷ್ಟೇ ಇಲ್ಲದೆ ತನ್ನ ವ್ಯಾಪಾರದಲ್ಲಿ ಬ್ಯುಸಿ ಇದ್ದ ಮೊನಾಲಿಸಾಗೆ ಈಗ ಪ್ರಸಿದ್ಧಿ ಒಂದ್ ಕಡೆ ಲಾಭ ತಂದುಕೊಟ್ರೆ ಇನ್ನೊಂದ್ ಕಡೆ ಸಂಕಷ್ಟ ತಂದಿಟ್ಟಿದೆ. ಜನರ ಗುಂಪಿನಿಂದ ತಪ್ಪಿಸಿಕೊಳ್ಳೋದೇ ಆಕೆಗೆ ದೊಡ್ಡ ಸಮಸ್ಯೆಯಾಗಿದೆಯಂತೆ. ಇನ್ನು ಮಣಿಮಾಲೆ ಮಾರಾಟ ಮಾಡ್ತಿದ್ದ ಹುಡುಗಿ ಏಕಾಏಕಿ ಇಷ್ಟೊಂದು ಪ್ರಸಿದ್ಧಿಗೆ ಬಂದು ಸಿನಿಮಾದಲ್ಲಿ ನಟಿಸುವ ಅವಕಾಶ ಪಡೆದುಕೊಳ್ತಾಳೆ ಅಂತಂದ್ರೆ ಅದು ಸುಮ್ಮನೆ ಅಲ್ಲ. ಇದರಲ್ಲಿ monalisa ಪ್ರಯತ್ನ ಹೆಚ್ಚೇನೂ ಇಲ್ಲ. ಆಕೆ ನಾಲ್ಕೈದು ಸ್ನೇಹಿತರು ಮತ್ತೆ ಸಹೋದರಿಯರನ್ನ ಹೊಂದಿದ್ದಾಳೆ. ಅವರೆಲ್ಲರೂ ಸುಂದರ ಹುಡುಗಿಯರೇ ಆಗಿದ್ದಾರೆ. ಆದರೆ ಎಲ್ಲರಿಗಿಂತ ಹೆಚ್ಚಾಗಿ monalisa ಪ್ರಸಿದ್ಧಿಗೆ ಬರಲು ಕಾರಣ ಏನು ಅನ್ನುವ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ. monalisa ಗ್ರಹಗಳೇ ಇದಕ್ಕೆ ಕಾರಣ ಅಂತ ಜ್ಯೋತಿಷಿಗಳು ಹೇಳುತ್ತಿದ್ದಾರೆ. ಹಿಂದೂ ಧರ್ಮದಲ್ಲಿ ಗ್ರಹಗಳಿಗೆ ಮಹತ್ವವನ್ನ ನೀಡಲಾಗಿದೆ. ನಮ್ಮ ಜಾತಕದಲ್ಲಿರುವ ಗ್ರಹಗಳು ಉತ್ತಮ ಮನೆಗೆ ಬಂದಾಗ ನಮ್ಮ ಅದೃಷ್ಟ ಖುಲಾಯಿಸತ್ತಂತೆ ಹೇಳಲಾಗತ್ತೆ. ನಾವೇನು ಮಾಡದೆ ಹೋದ್ರೂ ನಮ್ಮ ಪ್ರಸಿದ್ಧಿ, ಆರ್ಥಿಕ ಸ್ಥಿತಿ, ಆರೋಗ್ಯ ಸುಧಾರಣೆಯಾಗತ್ತೆ. ಈಗ monalisa ಇಷ್ಟೊಂದು ಫೇಮಸ್ ಆಗೋದಕ್ಕೂ ಕೂಡ ಅವರ ಗೃಹಗತಿಗಳೇ ಕಾರಣ ಅಂತ ಹೇಳಲಾಗ್ತಿದೆ. ಕುಂಭರಾಶಿಯ ಸಹೋದ ಗುರು ಕೃಷ್ಣನ ರಾಶಿ ಚಕ್ರ ವೃಷಭ ರಾಶಿಗೆ ಬಂದಾಗ ಮತ್ತು ಸೂರ್ಯ ಮಕರ ರಾಶಿಯಲ್ಲಿ ಬಂದಾಗ ಇದು ಸಂಭವಿಸುತ್ತೆ ಅಂತ ಜ್ಯೋತಿಷಿಗಳು ಹೇಳಿದ್ದಾರೆ. ಜನವರಿ 10ರ ನಂತರ ಸೂರ್ಯ ಉತ್ತರದ ಕಡೆಗೆ ಚಲಿಸಿದಾಗ ದೈವಿಕ ಶಕ್ತಿಗಳು ಜಾಗೃತಗೊಂಡಿವೆ. ಈ ಸಮಯದಲ್ಲಿ ಕಣ್ಣುಗಳ ಅಂಶವಾದ ಸೂರ್ಯ ಮತ್ತು ಶುಕ್ರನ ಅಂಶವಾದ ಸೌಂದರ್ಯ ಪ್ರಸಿದ್ಧಿಗೆ ಬಂದಿದೆ. ಸುಂದರ ಕಣ್ಣುಗಳನ್ನು ಹೊಂದಿರುವ monalisa ಇದೇ ಕಾರಣಕ್ಕೆ ವೈರಲ್ ಆಗ್ತಿದ್ದಾಳೆ. ಬಡ ಕುಟುಂಬದಿಂದ ಬಂದರೂ ಕೂಡ ಇಷ್ಟು ದಿನ ಯಾರ ಕಣ್ಣಿಗೂ ಕಾಣದ monalisa ಈಗ ದೇಶ ವಿದೇಶಗಳಲ್ಲಿ ಪ್ರಸಿದ್ಧಿಗೆ ಕಾರಣವೇ ಈ ಗ್ರಹಗತಿಗಳು ಅಂತ ಹೇಳಲಾಗ್ತಿದೆ. ರಾನು ಮಂಡಲ್ ವಿಷಯದಲ್ಲೂ ಇದು ಸಂಭವಿಸಿತ್ತು ಅಂತ ಜ್ಯೋತಿಷಿಗಳು ಹೇಳುತ್ತಾರೆ. ಈ ಸಮಯದಲ್ಲಿ ಬುಧನು ಕ್ರಿಯಾಶೀಲನಾಗಿದ್ದನು. ಹಾಡಿನ ಮೂಲಕ ಆಕೆ ಹೆಚ್ಚು ಪ್ರಸಿದ್ಧಿಯನ್ನ ಪಡೆದಿದ್ಲು. ರಾಹು ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ಯಾರನ್ನ ನೆಲದಿಂದ ಎತ್ತಿ ಬಡವನಿಂದ ಶ್ರೀಮಂತ ಮಾಡ್ತಾನೆ ಎಂಬುದು ತಿಳಿದುಕೊಳ್ಳುವುದು ಕಷ್ಟ ಅಂತ ಜ್ಯೋತಿಷಿಗಳು ಹೇಳ್ತಾರೆ. ಗ್ರಹಗತಿ ಚೆನ್ನಾಗಿದ್ರೆ ಕೋಲು ಕೂಡ ಬಂಗಾರವಾಗೋದ್ರಲ್ಲಿ ಅನುಮಾನವಿಲ್ಲ. ಇನ್ನು monalisa ಮಧ್ಯಪ್ರದೇಶದ ಇಂದೋರ್ನ ಯುವತಿ. ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರಲು ಕುಟುಂಬ ಸಮೇತ ಬಂದಿದ್ಲು. ಆದರೆ ಆಕೆಯ ಸುಂದರ ರೂಪಕ್ಕೆ ಫಿದಾ ಆಗಿದ್ದ ಕೆಲವರು ಆಕೆಯ ಫೋಟೋ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ ಜನಪ್ರಿಯತೆ ಗಳಿಸಿದ್ದಾರೆ. ಈಗ monalisa ರೂಪ ಸಂಪೂರ್ಣವಾಗಿ ಬದಲಾಗಿದೆ. ಲೇಟೆಸ್ಟ್ ಮಾಹಿತಿಯ ಪ್ರಕಾರ ಈ ಹುಡುಗಿಗೆ ಬಾಲಿವುಡ್ನಿಂದ ಒಳ್ಳೆಯ ಆಫರ್ ಬಂದಿದೆಯಂತೆ. ಬಾಲಿವುಡ್ ಇಂಡಸ್ಟ್ರಿಯಲ್ಲಿ ಸಿನಿಮಾ ಅವಕಾಶ ಸಿಕ್ಕಿದೆಯಂತೆ. ಸದ್ಯದಲ್ಲಿ ನಿರ್ದೇಶಕ ಸನೋಜ್ ಮಿಶ್ರಾ ಹುಡುಗಿಯನ್ನ ಭೇಟಿಯಾಗಲಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ನ್ಯಾಷನಲ್ ಮೀಡಿಯಾಗಳು ಸರದಿ ಸಾಲಲ್ಲಿ ನಿಂತು monalisa ಅವರೊಂದಿಗೆ ಇಂಟರ್ವ್ಯೂ ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಕುಂಭಮೇಳದ ಪುಣ್ಯಾಮದಿಂದ ಟ್ರೆಂಡಿಂಗ್ ಆರಂಭಿಸಿದ ಈ ಯುವತಿಗೆ ಈಗ ಸಿನಿಮಾ ಅವಕಾಶ ಸಿಕ್ಕಿದೆ. ಅದು ಕೂಡ ನಮ್ಮ ತೆಲುಗು ನಾಯಕನ ಜೊತೆ. ಕನ್ನಡದ ಸ್ಟಾರ್ ನಟ ಶಿವರಾಜ್ ಕುಮಾರ್ ಅವರು ಕಾಣಿಸಿಕೊಳ್ತಾ ಇರುವ ಸಿನಿಮಾದಲ್ಲೂ ಈಕೆಗೆ ಅವಕಾಶ ಸಿಕ್ಕಿದೆ. ರಾಮ್ ಚರಣ್, ಶಿವರಾಜ್ ಕುಮಾರ್ ಎದುರು monalisa ನಟಿಸುತ್ತಿದ್ದಾರೆ. ಬುಚ್ಚಿಬಾಬು ನಿರ್ದೇಶನದಲ್ಲಿ RC 16 ಚಿತ್ರದಲ್ಲಿ ರಾಮ್ ಚರಣ್ ನಾಯಕ್ ಮತ್ತು ಜಾನ್ವಿ ಕಪೂರ್ ಈಗಾಗಲೇ ನಾಯಕಿಯಾಗಿ ಫಿಕ್ಸ್ ಆಗಿದ್ದಾರೆ.
ಎಲ್ಆರ್ ರೆಹಮಾನ್ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ರತ್ನವೇಲು ಛಾಯಾಗ್ರಹಣ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಸೂಪರ್ ಸ್ಟಾರ್ ಶಿವರಾಜ್ ಕುಮಾರ್ ಮತ್ತು ಜಗಪತಿ ಬಾಬು ಚಿತ್ರದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. RS 16 Telugu romantic action ಮೂವಿಯಲ್ಲಿ monalisa ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಕುಂಭಮೇಳದ ಚೆಲುವೆ monalisa ಫೋಟೋಗಾಗಿ ಟೆಂಟ್ಗೆ ನುಗ್ಗಿದ ವ್ಯಕ್ತಿ ಸಹೋದರನಿಂದ ಹಲ್ಲೆ ನಡೆದಿದೆ. ಬಲವಂತವಾಗಿ ಟೆಂಟ್ಗೆ ನುಗ್ಗಿ ಫೋಟೋ ತೆಗೆದುಕೊಳ್ಳಲು ವ್ಯಕ್ತಿ ಪ್ರಯತ್ನ ಮಾಡಿದಾಗ ಆಕೆಯ ಸಹೋದರ ಅದನ್ನ ತಡೆದು ಫೋಟೋವನ್ನ ಮೊಬೈಲ್ನಿಂದ ಅಳಿಸುವಂತೆ ಕೇಳಿಕೊಂಡಿದ್ದಾರೆ. ಈ ಕಾರಣಕ್ಕೆ ಆತನಿಗೆ ಥಳಿಸಿದ್ದಾರೆ. ಈಕೆ ತನ್ನ ಸಹಜ ಸೌಂದರ್ಯದಿಂದ ಪ್ರಖ್ಯಾತಿ ಪಡೆದಾಗಿನಿಂದಲೂ ಫೋಟೋಗಳಿಗಾಗಿ ಆಕೆಯ ಬೆನ್ನು ಬಿದ್ದಿದ್ದಾರೆ. ನನಗೆ ಭಯ ಆಗ್ತಾ ಇದೆ, ಇಲ್ಲಿ ಯಾರೂ ಇಲ್ಲ, ಯಾರಾದರೂ ಹಾನಿ ಮಾಡಬಹುದು ಎನ್ನುತ್ತಿದ್ದಾರೆ. ಕರೆಂಟ್ ಇಲ್ಲ, ಆದರೂ ಜನರು ಬಲವಂತವಾಗಿ ಟೆಂಟ್ ಪ್ರವೇಶ ಮಾಡ್ತಿದ್ದಾರೆ ಅಂತ monalisa ಅಳಲು ತೋಡಿಕೊಂಡಿದ್ದಾರೆ. ಮಹಾಕುಂಭಮೇಳದಲ್ಲಿ ವ್ಯಕ್ತಿಯೊಬ್ಬರು ಆಕೆಯನ್ನ ವಿಡಿಯೋದಲ್ಲಿ ಸೆರೆ ಹಿಡಿಯೋದಕ್ಕೆ ಆನ್ಲೈನ್ನಲ್ಲಿ ಹಂಚಿಕೊಂಡ ನಂತರ monalisa ತನ್ನ ಅದ್ಭುತ ಸಹಜ ಸೌಂದರ್ಯದಿಂದ ಮನಸೋತಿದ್ದಾರೆ ಜನ. ಆದರೆ ಈಗ ಅವಳ ಸೌಂದರ್ಯವೇ ಆಕೆಗೆ ಈಗ ಮುಳುವಾಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ನೋಡಿದ್ರಲ್ಲ, ಗ್ರಹಗತಿ ಕರೆಕ್ಟ್ ಆಗಿದ್ರೆ, ಗ್ರಹಗತಿ ಚೆನ್ನಾಗಿದ್ರೆ ಏನೆಲ್ಲ ಆಗತ್ತೆ ಅಂತ. ಒಂದು ಕೋಲು ಕೂಡ ಬಂಗಾರದ ಕೋಲು ಆಗತ್ತೆ, ಜೀವನ ಸಾರ್ಥಕವಾಗತ್ತೆ ಅನ್ನೋದಕ್ಕೆ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿರುವ ಗ್ರಹಗತಿಗಳಿಗೆ ಕಾರಣವು ಗ್ರಹಗತಿಗಳೇ ಕಾರಣ ಅಂತ ಹೇಳಲಾಗತ್ತೆ. ನೀವೇನಾದ್ರೂ ಕುಂಭಮೇಳಕ್ಕೆ ಪ್ಲಾನ್ ಮಾಡ್ತಾ ಇದ್ದೀರಾ? ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ನೀವೇನಾದ್ರೂ ಶಿವನ ಭಕ್ತರಾಗಿದ್ರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. monalisa ಕಣ್ಣುಗಳು ಹೇಗಿವೆ ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಕುಂಭಮೇಳದ ಅಪ್ಡೇಟ್ಸ್ಗಾಗಿ ನಮ್ಮ YouTube channel digital book Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸನಾತನ.